ಮಂಗಳೂರಿನ ಕಂಕನಾಡಿ ಬೈಂದೂರು ವೆಲ್ ಮಾರ್ಗದಲ್ಲಿನ ಬೃಹತ್ ಗುಂಡಿಗಳ ಸಮಸ್ಯೆ ಕುರಿತು ಡಿವೈಎಫ್‌ಐ ಮಂಗಳೂರು ನಗರ ಸಮಿತಿಯು ಕಂಕನಾಡಿ ಕರಾವಳಿ ವೃತ್ತದ ಬಳಿ ಪ್ರತಿಭಟನೆ ನಡೆಸಿತು. ಜಿಲ್ಲಾಧ್ಯಕ್ಷ ಬಿಕೆ ಇಮ್ತಿಯಾಜ್ ಅವರು ಪ್ರತಿಭಟನೆಯನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಸ್ಮಾರ್ಟ್ ಸಿಟಿ ಯೋಜನೆಯ ಹೆಸರಿನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಖರ್ಚಾಗಿದ್ದರೂ ಮಂಗಳೂರು ಪ್ರದೇಶ ಪ್ರವೇಶದ ಮುಖ್ಯ ರಸ್ತೆ ನಿರ್ಲಕ್ಷ್ಯಕ್ಕೊಳಗಾಗಿದೆ. ಗುಂಡಿಗಳಿಂದ ಪ್ರತಿದಿನ ಅಪಘಾತಗಳು ನಡೆಯುತ್ತಿದ್ದು, ಅದಕ್ಕಾಗುವ ಸಾವು ನೋವಿಗೆ ಪಾಲಿಕೆ ಅಧಿಕಾರಿಗಳು ಜವಾಬ್ದಾರಿಯಾಗಿರುತ್ತಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಮುಂದಾಗಿ ಹದಿನೈದು ದಿನಗಳಲ್ಲಿ ರಸ್ತೆ ದುರಸ್ತಿ ಮಾಡದಿದ್ದರೆ ಡಿವೈಎಫ್‌ಐ ಉಗ್ರ ಹೋರಾಟ ಕೈಗೊಳ್ಳಲಿದೆ ಎಂದು ಎಚ್ಚರಿಸಿದರು.
ನೀವು ಬಂದಿರುವಂತದ್ದು ನಳಿನ್ ಕುಮಾರ್ ಕಟೀಲ್. ಆ ಸಂದರ್ಭದಲ್ಲಿ ಒಂದು ದೋಣಿಯಲ್ಲಿ ಪ್ರಯಾಣ ಮಾಡುವಂತ ಸ್ಥಿತಿ ಈ ಮಂಗಳೂರಲ್ಲಿ ನಿರ್ಮಾಣ ಆಗಿದೆ. ನಂಬರ್ ಒನ್ ಸಂಸದರ ಸಾಧನೆ ಯಾವುದು ಎನ್ನುವ ವಿಚಾರವನ್ನ ಜನ ಕೇಳ್ತಾ ಇದ್ದಾರೆ. ಇವತ್ತಿನ ನಾವು ಓಟಾಗಿ ಕಳಿಸಿದಂತ ಶಾಸಕರು.
ಬಹಳ ಸಮಾಧಾನದಿಂದ, ಬಹಳ ಶಾಂತಿಯಿಂದ ನಿಮ್ ಜೊತೆ ಸಹಕಾರ ಮಾಡಿಕೊಂಡಿದ್ದೇವೆ. ಮುಂದಿನ ಹದಿನೈದು ದಿವಸದೊಳಗಡೆ ಮಂಗಳೂರು ನಗರದ ಎಲ್ಲ ಗುಂಡಿಗಳನ್ನ ಮುಚ್ಚುವಂತ ರೀತಿಯಲ್ಲಿ ಕ್ರಮಗಳು ಆಗದೇ ಇದ್ರೆ ನಾವು ರಸ್ತೆ ತಡೆಯನ್ನ ಮಾಡ್ತೀವಿ. ರಸ್ತೆ ತಡೆ ಮಾಡಿ ಜೈಲು ಬರೋ ಕಾರ್ಯಕ್ರಮ ಕೂಡ ಮಾಡುವ ಮಾಡುವಂತ ತೀರ್ಮಾನವನ್ನ, ತೀವ್ರತರವಾದಂತಹ ಹೋರಾಟವನ್ನ ನಾವು ಹಮ್ಮಿಕೊಳ್ತೇವೆ. ನಗರ ಪಾಲಿಕೆ ಎಚ್ಚೆತ್ತುಕೊಳ್ಬೇಕು. ನಗರ ಪಾಲಿಕೆ ಕುರುಡಾಗಿದ್ರೆ ನಿಮ್ಮ ಕುರುಡುತನವನ್ನ ಹೋಗಲಾಡಿಸಲಿಕ್ಕೆ ನಮ್ಗೆ ಗೊತ್ತಿದೆ. ನಮ್ಮ ಜನಪ್ರತಿನಿಧಿಗಳು ನಿಮ್ಮ ಮೌನ ಅಂತ ಆ ನಷ್ಟಕ್ಕೆ ಯಾರು ಹೊಣೆಗಾರರು? ಈ ರೀತಿಯಾಗಿ ಮಂಗಳೂರು ನಗರದಲ್ಲಿ ಅನೇಕ ಕಡೆ ಈ ರೀತಿಯ ರಸ್ತೆ ಗುಂಡಿಗಳಿವೆ. ಇವತ್ತು ರಸ್ತೆ ಗುಂಡಿಯನ್ನ ಮುಚ್ಚಲಿಕ್ಕೆ, ಒಂದು ತಾತ್ಕಾಲಿಕವಾಗಿ ಕೂಡ ಮುಚ್ಚಲಿಕ್ಕೆ ನಗರ ಪಾಲಿಕೆಗೆ ಸಾಧ್ಯ ಆಗುದಿಲ್ಲ. ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ನಮ್ಮ ಜನಪ್ರತಿನಿಧಿಗಳಿಗೆ ಸಾಧ್ಯ ಆಗುದಿಲ್ಲ ಅಂತ ಆದ್ರೆ, ಇವತ್ತು ಜನ ಇವತ್ತು ಬಿದ್ದು ಬಿದ್ದು ಸತ್ತೋಗ್ತಾ ಇದ್ರು ಕೂಡ ಇವತ್ತು ಮೌನ ಆಗಿದ್ದಾರೆ ಅಂತ ಹೇಳಿದ್ರೆ ಡಿವೈಎಫ್ಐ ಅದನ್ನ ನೋಡಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮಂಗಳೂರು ನಗರ ಬೆಳೆಯುವಂತಹ ಸಂದರ್ಭದಲ್ಲಿ ಮಂಗಳೂರು ನಗರದಲ್ಲಿ ಇವತ್ತು ಈ ರೀತಿಯಾದಂತಹ ಅಭಿವೃದ್ಧಿ ಕಾರ್ಯಕ್ರಮಗಳು ಆಗಬೇಕಾದ್ರೆ ಇವತ್ತು ಯಾವ್ದು ಯಾವ ಉದ್ದೇಶಕ್ಕಾಗಿ, ಯಾವ ಕಾರಣಕ್ಕಾಗಿ ಈ ಒಂದು ಕಂಕನಾಡಿಯ ಈ ರಸ್ತೆಯನ್ನ ಅಭಿವೃದ್ಧಿಪಡಿಸದೆ ನಿರ್ಲಕ್ಷ್ಯ ಮಾಡಿರುವುದು ಅನ್ನುವಂಥದ್ದು ನಮಗೆ ಗೊತ್ತಾಗಬೇಕಾಗಿದೆ. ಈ ರೀತಿಯ ಒಂದು ನಿರ್ಲಕ್ಷ್ಯವನ್ನ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನಷ್ಟು ಜನ ನಾವು ಜನರಿಗೆ, ಜನ ನೀವು ಜಾಗೃತರಾಗಬೇಕು. ಇವತ್ತು ನಿಮಗೆ ಈ ಒಂದು ವಿಚಾರದಲ್ಲಿ ಈ ಇಂತಹ ಗುಂಡಿಗಳ ಬಗ್ಗೆ ಜನರಿಗೆ ನಿಮ್ಮದೇ ರೀತಿಯಲ್ಲಿ ಪ್ರತಿಭಟನೆಯನ್ನ ಸಲ್ಲಿಸಲಿಕ್ಕೆ ಇವತ್ತು ಅನೇಕ ಮಾರ್ಗಗಳಿವೆ, ಸಾಮಾಜಿಕ ಜಾಲತಾಣಗಳಿವೆ. ಈ ಎಲ್ಲ ಈ ಈ ರೀತಿಯಾದಂತಹ ರಸ್ತೆ ಗುಂಡಿಗಳನ್ನ ಸರಿಪಡಿಸಿ ಅಥವಾ ಮೂಲಭೂತವಾಗಿರ್ತಕ್ಕಂಥ ಯಾವುದೇ.